ಹಾಯ್ ಗಾಯ್ಸ್, ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರೆಲ್ಲರೂ? ಇವತ್ತು ಮಾಡ್ತಾಯಿದ್ದೀನಿ ನಾನು ragi juice. ಈ ಸೆಕೆಗಾಲದಲ್ಲಿ ತುಂಬ ಬೇಕಾಗುತ್ತೆ ರಾಗಿ ಜ್ಯೂಸೆಲ್ಲ, ತಂಪಾಗಿರೋದನ್ನು ಕುಡಿಬೇಕು. ಯಾಕೆಂದರೆ ತಮ್ಮ ಬಾಡಿಯಲ್ಲಿ ತುಂಬ ಹೀಟಾಗಿರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಮಾಡ್ತಾಯಿದ್ದೀನಿ ragi juice. ಇದನ್ನು ರಾಗಿಯನ್ನು ಚೆನ್ನಾಗಿ ಇದು ಮಾಡಬೇಕು, ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಇದನ್ನು ಮಿಕ್ಸ್ ಜಾರಲ್ಲಿ ಹಾಕಿ ರುಬ್ಬಬೇಕು. ಮೊದಲು ಇದನ್ನು ಫ್ರೈ ಮಾಡುವ. ಆಮೇಲೆ ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಬದಲು ಬೆಲ್ಲನೂ ತೊಗೋಬೋದು, ಯಾಕೆಂದರೆ ಬೆಲ್ಲ ಅಂದರೆ ಬೆಟರ್, ತುಂಬ ಒಳ್ಳೆಯದು. ನಾನು ಇವತ್ತು ಸಕ್ಕರೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ತೆಂಗಿನಕಾಯನ್ನು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್. ಹಾಲು ತೆಗೆದಿಟ್ಟಿದ್ದೀನಿ. ಆಮೇಲೆ ಏಲಕ್ಕಿ ಒಂದು ನಾಲ್ಕು ತೊಗೊಂಡಿದ್ದೀನಿ. ಏಲಕ್ಕಿ ಕೂಡ ರಾಗಿ ರುಬ್ಬುವಾಗ ಅದಕ್ಕೆ ಹಾಕಿ ರುಬ್ಬಬೇಕು. ಮೊದಲು ಇದನ್ನು ಫ್ರೈ ಮಾಡುವ. ಒಂದು ಪಾತ್ರೆ ಇಟ್ಟಿದ್ದೀನಿ ನಾನು. ರಾಗಿಯನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ತೆಗಿಬೇಕು. ಚೆನ್ನಾಗಿ ಫ್ರೈ ಮಾಡುವ. ಗ್ಯಾಸನ್ನು ಸ್ಲೋ ಅಲ್ಲಿ ಇಟ್ಬಿಟ್ಟು ಫ್ರೈ ಮಾಡಬೇಕು. ಅಂದರೆ ಜಾಸ್ತಿ ಫಾಸ್ಟಲ್ಲಿದ್ದರೆ ಇದು ಬೇಗನೆ ಫ್ರೈ ಆಗುತ್ತೆ. ಅಂದರೆ ಹೊರಗಡೆ ಎಲ್ಲ ಫ್ರೈ ಆಗೋದಿಲ್ಲ, ಹೊರಗಡೆ ಮಾತ್ರ ಇದು ಬೇಗನೆ ಕೆಂಪಾಗುತ್ತೆ. ಅದಕ್ಕೋಸ್ಕರ ಸ್ಲೋ ಅಲ್ಲಿ ಇಟ್ಬಿಟ್ಟು ಫ್ರೈ ಮಾಡಬೇಕು. ಆವಾಗ ಇಡೀ ರಾಗಿ ಚೆನ್ನಾಗಿ ಫ್ರೈ ಆಗ ಫ್ರೈ ಆಗುತ್ತೆ. ಥರ ಹಾರ್ಲಿಕ್ಸ್ ಮಾಡಿ ಕುಡಿದಾಗೆ ಆಗುತ್ತೆ. ಇದ್ರ ಜ್ಯೂಸಲ್ಲಿ ಕುಡಿಯುವಾಗ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಫ್ರೈ ಆಗಲಿದು ನೋಡಿ, ಇದು ಫ್ರೈ ಆಯಿತು. ಇದು ಚೆನ್ನಾಗಿ ಫ್ರೈ ಆಗಿದೆ. ಇದು ನೋಡಿ, ಇದು ಕೆಂಪಾಗಿದೆ ನೋಡಿ, ಥರ ಬ್ಲ್ಯಾಕ್ ಬ್ಲ್ಯಾಕ್ ಥರ ಬಂದಿದೆ, ಕೆಂಪಾಗಿದೆ ಇದು. ಸಾಕಿನ್ನು ಇದನ್ನು ಒಂದು ಪಾತ್ರೆಗೆ ಹಾಕಬೇಕು. ಪಾತ್ರೆಗೆ ಹಾಕಿ ಈ ಥರ ಒಂದು ಪಾತ್ರೆಗೆ ಹಾಕಿದ್ದೀನಿ. ಇದನ್ನೀಗ ಚೆನ್ನಾಗಿ ತೊಳಿಬೇಕು. ನಾನು ಮೊದಲೇ ತೊಳೆದು ಬಿಟ್ಟು ಒಣಗಿದ ರಾಗಿ ಆದರೆ ಪರವಾಗಿಲ್ಲ, ಇದು ಒಣಗಲಿಲ್ಲ, ರಾ ತೊಳಿಲಿಲ್ಲ ನಾನು. ಅದಕ್ಕೆ ಈಗ ತೊಳಿತಾ ಇದ್ದೀನಿ. ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ತಂದು ತರ್ತೀನಿ. ನೋಡಿ, ಚೆನ್ನಾಗಿ ತೊಳೆದಿದ್ದೀನಿ ನಾನು. ಇದನ್ನು ನೀರಲ್ಲಿ ತೆಗೆದಿದ್ದೀನಿ, ಒಂದು ಐದು ಆರು ನೀರಲ್ಲಿ ತೊಳೆದಿದ್ದೀನಿ. ಅದರಲ್ಲಿ ಕಸ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಇನ್ನು ಮಿಕ್ಸಿ ಜಾರಿಗೆ ಹಾಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಏಲಕ್ಕಿ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಒಂದು ನಾಲ್ಕು ಐದು ಏಲಕ್ಕಿ ಹಾಕಿ ಹಾಕಿದ್ದೀನಿ. ಇದನ್ನು ರುಬ್ಬಿ ತರ್ತೀನಿ ನಾನು. ನೋಡಿ, ಚೆನ್ನಾಗಿ ನೈಸಾಗಿ ರುಬ್ಬಿದ್ದೀನಿ. ಇದನ್ನು ಸೋಸಬೇಕು. ಇದು ಪಾತ್ರೆಗೆ ಹಾಕಿದ್ದೀನಿ. ಚೆನ್ನಾಗಿ ಸೋಸುವುದನ್ನು. ಈಗ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ನಿಮಗೆ ಎಷ್ಟು ಸಿಹಿ ಬೇಕು ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡುವ. ಸಕ್ಕರೆ ಪುಡಿ ಕೂಡ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಏಕೆಂದರೆ ಚಪ್ಪೆ ಚಪ್ಪೆ ಆಗುತ್ತೆ, ಅದಕ್ಕೋಸ್ಕರ. ಬೆಲ್ಲ ಹಾಕಿದರೆ ಉಪ್ಪು ಬೇಕನ್ಸ್ ಬೇಕಾಗೋದಿಲ್ಲ. ಸಕ್ಕರೆ ಆದರೆ ಸ್ವಲ್ಪ ಉಪ್ಪು ಹಾಕಬೇಕು. ತೆಂಗಿನ ಹಾಲನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ, ಆ್ಯಡ್ ಮಾಡ್ತಾಯಿದ್ದೀನಿ ನಾನು.
ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ನಮ್ಮ ಹೆಲ್ದಿಯಾದ ragi juice ರೆಡಿ ಆಯಿತು. ಸರ್ವ್ ಮಾಡುವ. ಹಾಂ, ಸ್ವಲ್ಪ ಮೇಲೆ ಇದರದ್ದು ವಾಲ್ನಟ್ ಮತ್ತು ಬಾದಾಮ್ ಮತ್ತು ಕಾಜು ಇದರ ಸ್ವಲ್ಪ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಷ್ಟೇ, ಕುಡಿಯೋಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಕ್ತಾಯಿದ್ದೀನಿ, ಬಾಯಿಗೆಲ್ಲ ಸಿಗುತ್ತೆ ಕುಡಿಯುವಾಗ. ಹಾಗೆ ನಮ್ಮ ragi juice ರೆಡಿ ಆಯಿತು. Ragi coconut milk shake ready ಆಯಿತು. ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ, ಅವ್ರು ಕೂಡ ನೋಡಿಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care. ಅಸ್ಸಲಾಮು ಅಲೈಕುಮ್.